ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇಂದ ರಾಜಕೀಯವಾಗಿ ತುಂಬ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬ ಜನಕ್ಕೆ ಅದರದ್ದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ. ಆ ಕ್ಲಾರಿಟಿ ಕೊಡಬೇಕಾದ್ರೆ ಕೆಲವು ಸಲ ನಿಮ್ಮ ಮಾಧ್ಯಮದ ಮುಖಾಂತರನೇ ಕೊಡಬೇಕಾಗುತ್ತೆ. ಕೆಲವು ಕಡೆ ಕ್ಲಾರಿಟಿ ತುಂಬ ಜನ ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಸರ್ ನೀವು ಪಕ್ಷ ಯಾವ ಪಕ್ಷಕ್ಕೆ ಇದು ಮಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಅವೆಲ್ಲ ಕೇಳ್ತಾ ಇದ್ದಾರೆ. ನೀವು ಝೆಡ್ ಪಿ ಕ್ಯಾಂಡಿಡೇಟಾ, ನೀವು ಝೆಡ್ ಪಿಗೆ ನಿಲ್ಲಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತವಾಗಿ ನಾನು ಆನ್ಸರ್ ಕೊಡೋದಕ್ಕೆ ಒಂದು ಈ ವೇದಿಕೆಯನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿಯಲ್ಲಿ ಇದನ್ನ ಪತ್ರಕರ್ತ ಇದು ಈ ಸಲ ಫಲಿತಾಂಶ ಚೆನ್ನಾಗಿ ಬಂದಿದೆ. I think ಎಪ್ಪತ್ತೈದು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಆದ್ರೆ ನನಗನ್ಸುತ್ತಾ ಇಪ್ಪತ್ತೈದು ಪರ್ಸೆಂಟ್ ಯಾರು ಇದಾಗಿದ್ದಾರೆ ಅವರು ಇದಕ್ಕ ಅದನ್ನ ಧೈರ್ಯವಾಗಿ ತಗೊಬೇಕು. ಯಾ ಇಪ್ಪತ್ತೈದು ಪರ್ಸೆಂಟ್ ಪಾಸ್ ಔಟ್ ಆಗಿಲ್ವೋ ಅವರು ನನ್ನ ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡ್ಬೇಕು. ಯಾಕಂದರೆ ಆ ಎಪ್ಪತ್ತೈದು ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ. ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ ಬಂದಿದ್ದು. ಯಾವುದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡಕ್ ಬರೋದಿಲ್ಲ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ, ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ. ಇವತ್ತು ಇವತ್ತು ನೀವು ಏನ್ ದರ ಏನ್ ಏರಿಕೆ ಮಾಡ್ತಾ ಇದ್ದಾರೆ, ಇವಾಗ ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತ ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೈಟ್ ರೇಟ್ ಕೊಡ್ತಾ ಇದ್ದೀರಾ ಅಂದ್ರೆ ನಮ್ದೇನು ಅದ್ರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಇವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಇದು ಮಿಡ್ಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫರ್ಟ್ ಆಗ್ತಾ ಇದೆ. ಇಲ್ಲಿ ಯಾರು ಬಂದು ಯಾರು ಕೇಳಿರ್ಲಿಲ್ಲ, ನಮ್ಗೆ ಎರಡ್ ಸಾವಿರ ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರು ಕೇಳಿರ್ಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದು ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗ್ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಮನೆಯಿಂದಾನೇ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಎರಡ್ ಸಾವಿರ ಆಸೆಗೆ ಬಿದ್ದು ಇವತ್ತೊಂದು ಹತ್ತು ಸಾವಿರ ಹೋಗ್ತಾ ಇರ್ಬೋದು ಅವರು ಪಾಕೆಟ್ ಇಂದ. ಯಾಕೆಂದ್ರೆ ಇವತ್ತು ಜಾಬ್ಸ್ ಇಲ್ಲ, ಜನಗಳಿಗೆ ಕೆಲಸಗಳಿಲ್ಲ. ಬರೀ ಒಂದ್ ಎರಡ್ ಸಾವಿರ ರೂಪಾಯಿಂದ ಏನಾಗುತ್ತೆ ಸ್ವಾಮಿ? ಇವತ್ತಿನ ದಿನದಲ್ಲಿ ಎರಡ್ ಸಾವಿರ ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ? ಯಾರು ಏನ್ ಮಾಡಕ್ಕಾಗುತ್ತೆ ಹೇಳಿ? ಹೇಳ್ಬೋದು, ನಾವು ಒಂದ್ ರೂಪಾಯಿಗೆ ಅಕ್ಕಿ ಕೊಡ್ತೀವಿ, ಹತ್ತು ರೂಪಾಯಿಗೆ ಅಕ್ಕಿ ಕೊಡ್ತೀವಿ ಹೇಳ್ಬೋದು. ಬಟ್ ಯಾರು ಅದನ್ನ ಯೂಸ್ ಮಾಡ್ಕೊಂತಾ ಇದ್ದಾರೆ? ಅದು ಬರೋದಿಲ್ಲ. I think ಎಲ್ಲೋ ಸರ್ಕಾರ ಒಂದು ಡಿಸಿಷನ್ ತಗೊಬೇಕು, ಈ ಫ್ರೀ ಬೀಸ್ನ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದು ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ. ನೀವು ಒಂದು ಹತ್ತು ವರ್ಷದ ಹಿಂದ್ಗಡೆ ಹೋದ್ರೆ, ನೀವು ಏನು ಒಂದು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು. ಇವತ್ತೊಂದು ಎಕ್ಸ್ ಬೆಲೆ ಇದೆ ಅಂದ್ರೆ ಏನು, ಅದೊಂದು ಐದು ಪಟ್ಟರಿಂದ ಹತ್ತು ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ನಾವು ಆಪ್ಷನ್ ಏನ್ ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರು ಹಾಲಿನ ಬೆಲೆ ಎರಡು ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತಾ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟ್ ತಗೊಳ್ತಾ ಇದ್ರೆ ಇನ್ನೊಂದು ಐದು ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡ್ಬೇಕಾಗುತ್ತೆ. ಈ ತರ ಯಾವುದೋ ಒಂದು ಎರಡ್ ಸಾವಿರ ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ತರ ಹೆಲ್ಪ್ ಬರೋದಿಲ್ಲ.
ಸರ್, ಬೆಲೆ ಏರಿಕೆ.
ವಿಷಯ ಹೇಳ್ತೀನಿ ಕೇಳಿ. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವರ ಲೈಫ್ ಸ್ಟೈಲ್ ಅಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದನೇ ದುಡ್ಡು ತಗೊಂಡು ಅವ್ರಿಗೆ ಎರಡ್ ಸಾವಿರ ಕೊಡಕ್ ಕೊಟ್ಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ತರ ಮಾಡೋಕ್ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪರೇಟ್ ಆಗಿ ಕೊಡ್ಬೇಕಾಗಿತ್ತು. ಅವ್ರ ದುಡ್ಡನ್ನ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬೇಕಾದ್ರೆ ಚೆಕ್ ಮಾಡಿ, ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದ್ಯಾ? ಬಂದಿಲ್ಲ. ಅದು ಇವತ್ತಿಂದಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಲಿಬೋ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದು ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗ್ಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ.
ತಾವು ಈ ಕ್ಷೇತ್ರಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅಥವಾ ನಿರೀಕ್ಷೆ ಮಾಡ್ಕೊಂಡು ನೀವು ಏನ್ ಅನ್ಕೊಂಡಿದ್ರಿ ಸರ್ ಈ ಕ್ಷೇತ್ರದ ಬಗ್ಗೆ? ನಾನು ಇಂಥ ಕೊಡುಗೆ ಕೊಡಬೇಕು, ಇಲ್ಲ ನಾನು ನನ್ನ ಕಡೆಯಿಂದ ಇಂಥ ಕೆಲಸಗಳು ಆಗ್ಬೇಕು ಅಂತ ನೀವೇನ್ ಅನ್ಕೊಂಡು ಅನ್ಕೊಂಡಿದ್ರಿ ಅಂತ?
ಸಿ, ನಾವೇನು ಹೊಸದಾಗಿ ಏನು ಮಾಡೋದು ಬೇಡ. ಇಲ್ಲಿ ಬಂದಾಗ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ನನಗೆ ಯಾವುದೇ ತರ ರಾಜಕೀಯ ಮಾಡಬೇಕು ಅಂತ ಏನು ಬಂದಿದ್ದೇನಿಲ್ಲ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದು ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ಇಲ್ಲದ್ರೆ ಮಾಡಕ್ ಬರೋದಿಲ್ಲ. ಸರ್ಕಾರ ಮಾಡಬೇಕು ಅಂದ್ರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅವ್ರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದಾದ್ರು ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗಲಿ ವಿದ್ಯಾವಂತರು ಬರಲಿ, ಒಳ್ಳೆ ವಿದ್ಯಾವಂತರು ಬರಲಿ, ಮುಂದೆ ಬರಲಿ, ಯಾರ್ಯಾರು ಬರಲಿ, ಆವಾಗ ಈ ಕ್ಷೇತ್ರಕ್ಕೆ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇದು ಹಿಂಗೆ ಹಿಂದುಳಿತಾನೆ ಇದ್ಬಿಡುತ್ತೆ. ಯಾಕೆಂದ್ರೆ ನಮ್ಗೆ ಇವತ್ತು ದಿವಸದಲ್ಲಿ ನಮ್ಗೆ ಏನ್ ಬೇಕಾಗಿದೆ, basic need of the people fulfil ಮಾಡಕ್ ಆಗ್ತಾ ಇಲ್ಲ. ಜನಗಳಿಗೆ ಏನ್ ಬೇಸಿಕ್ ನೀಡ್? ಇವತ್ತೇನ್ ಹೇಳ್ತೀವಿ, ಶಿಡ್ಲಘಟ್ಟೆಗೆ ಏನ್ ಬೇಕು ಅಂತ ಹೇಳ್ತಾ ಇದೀವಿ, ರಸ್ತೆಗಳು ಬೇಕು, ವಾಶ್ರೂಮ್ಸ್ ಬೇಕು, ಟಾಯ್ಲೆಟ್ಸ್ ಬೇಕು ಅಂತ ಮಾತಾಡ್ತಾ ಇದ್ದೀವಿ. ಅದೆಲ್ಲ ಬೇಸಿಕ್ ಥಿಂಗ್ಸ್. ಅದು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಾರ್ಮಲ್ ಆಗಿರ್ಬೇಕು. ಆದ್ರೆ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ ಇನ್ನೂ ಈ ಕ್ಷೇತ್ರ ಎಷ್ಟು ಹಿಂದುಳಿದಿದೆ ಅಂತ. I think ನಾನೇ ಅಂತಲ್ಲ, ನಾನು ಬಂದಿರೋ ರಾಜಕೀಯ ಇದು ಮಾಡೋದಕ್ಕೆ, ಇದನ್ನ ಡೆವಲಪ್ ಮಾಡ್ಬೇಕು, ಯಾವುದೇ ಒಂದು ರೀತಿಯಲ್ಲಿ ಮಾಡಬೇಕು ಅಂತ ಬಂದಿರೋದು. ಸೊ ಈ ನಿಟ್ಟಿನಲ್ಲಿ ಯಾವ್ದು ನಮ್ಗೆ ಯಾವ್ದು ಅದ್ರ ಜೊತೆ ನಮಗೆ ಫೇವರಬಲ್ ಆಗಿರುತ್ತೋ ಆ ಸಂದರ್ಭ ನೋಡಿಕೊಂಡು we will move it across. ಬಂದಿರೋದು ಮಾತ್ರ ಜನಗಳಿಗೆ ಹೆಲ್ಪ್ ಮಾಡಬೇಕು. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಇದೆ ವಿದ್ಯಾರ್ಥಿಗಳನ್ನ ಮೇಲೆ ಎತ್ತಬೇಕು, ಏನಾದ್ರು ಮಾಡಿ ಮೇಲೆ ಎತ್ತಬೇಕು. ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅನೇಕ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರೆ, ಆಯ್ತಾ? ಮಕ್ಕಳಿಗೆ ಜಾಬ್ ಆಪರ್ಚುನಿಟೀಸ್ ಮಾಡಬೇಕು. ಅದಕ್ಕೊಂದು ಒಂದು ವೇದಿಕೆ ಬೇಕಾಗುತ್ತೆ. ಆ ವೇದಿಕೆಗೋಸ್ಕರ ನಾವು ಕೂಡ ಹುಡ್ಕಾಡ್ತಾ ಇದೀವಿ. But I think we have chosen a right ವೇದಿಕೆ ಇದೆ, we will do it. See, ಏನಾಗುತ್ತೆ, ಒಂದು ಕ್ಷೇತ್ರದಲ್ಲಿ ನಾವು ಏನಾದ್ರು ಮಾಡಬೇಕು ಅಂತ ಹೋದಾಗ ಫಸ್ಟು ನಮ್ಮ ಅಂಗಳದಲ್ಲಿ ಏನಾಗಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಇವಾಗ ನಮ್ಮ ಹಳೆಹಳ್ಳಿ ಅಂತ ಕ್ಷೇತ್ರ ಬಂದಾಗ ಹಳೆಹಳ್ಳಿ ಅಂತ ಎಲ್ಲಿದೆ ಅಂತಲೇ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಮುಂಚೆ. ದಿಬ್ಬೂರಹಳ್ಳಿ ಕೆಳಗಡೆಯಿಂದ ಯಾರು ಇಳಿದು ಬರ್ತಾನೆ ಇರಲಿಲ್ಲ, ಯಾರು ಕೂಡ ಬರ್ತಾ ಇರಲಿಲ್ಲ. ಯಾಕೆ ಬರ್ತಾ ಇರಲಿಲ್ಲ ಅಂತಂದ್ರೆ ಯಾರೋ ಇದಾರೆ ಆ ಕಡೆ, ನಮ್ಮ ಊರವ್ರು ಇದೆ, ನಮ್ಮ ಕ್ಷೇತ್ರದವ್ರು ಅಂತಾನೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಈ ತರ ಪರಿಸ್ಥಿತಿ ಇದ್ದಾಗ ಎಲ್ಲಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೋ ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು ಸಾಲ್ವ್ ಮಾಡೋದಕ್ಕೆ ಅಂತ ನಮ್ಮ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಮ್ಮ ಸ್ವಂತ ಊರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆದ್ರೆ ನೀವು ಹೇಳಿದ್ರೆ ತಾಲೂಕು ಮಟ್ಟ ಅಂತ, ನಾನು ಎಲ್ಲರಿಗೂ ಮುಕ್ತವಾದ ಆಪರ್ಚುನಿಟಿ ಕೊಟ್ಟಿದ್ದೆ ಈವೆಂಟ್ ಅಲ್ಲಿ. ಎಲ್ಲಾ ಕಡೆಯಿಂದನೂ ಜನ ಬಂದ್ರು, ಎಲ್ಲಾ ಕಡೆಯಿಂದನೂ ಆಟ ಆಡಿದ್ದಾರೆ. ಹೌದು.
ಸರ್, ಸಂದೀಪ್ ರೆಡ್ಡಿ ಅವರು.
ಬಂದಾಗ ನಾನು ತುಂಬಾ ದೊಡ್ಡದಾಗಿ ಹೇಳಕ್ ಬರೋಲ್ಲ, ಇಷ್ಟಪಡಲ್ಲ. ಒಂದ್ ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ನಾನು ಒಂದೊಂದು ಮನೆಗೆ ಒಂದೊಂದು ಗ್ರಾಜುಯೇಟ್ ಇದ್ದಾರೆ ಅಂತ ನನಗೆ ಗೊತ್ತಿದೆ. ಆ ಗ್ರಾಜುಯೇಟ್ನ ಹೆಂಗೆ ಸ್ಟ್ರೆಂತ್ ಮಾಡಬೇಕು ಅನ್ನೋ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಚಿಕ್ಕದಾಗಿ ಸ್ಟಾರ್ಟ್ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ತುಂಬಾ ದಿವಸಗಳೇನಿಲ್ಲ, ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಜಾಬ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಮಕ್ಕಳೇ ತಿರ್ಗಾ ರಿವರ್ಸ್ ಬರ್ತಾರೆ ಕ್ಷೇತ್ರಕ್ಕೆ, ಆ ಮಕ್ಕಳೇ ಕೆಲಸ ಮಾಡ್ತಾರೆ. ನಾನು ಅದ್ರಲ್ಲಿ ಬಿಲೀವ್ ಮಾಡ್ತೀನಿ. ಸೊ ನನ್ನ ಆಸೆ ಇಷ್ಟೇ, ಎವ್ರಿ ಮನೆಯಲ್ಲಿ ಯಾರ್ಯಾರೋ ಒಬ್ಬ ಗ್ರಾಜುಯೇಟ್, ಒಂದು ಹೆಣ್ಮಗು, ಒಂದು ಗಂಡು ಮಗು ಯಾರಿದ್ದಾರೋ ಅವ್ರನ್ನ ಶಕ್ತಿಗೊಳಿಸ್ಬೇಕು. ಸೊ ಅವ್ರ ಶಕ್ತಿಗೊಳಿಸಿದ್ರೆ ಇಡೀ ಫ್ಯಾಮಿಲಿ ಶಕ್ತಿಗೊಳಿಸ್ದಂಗೆ ಅಂತ ನನ್ನ ಅನುಭವ.
ರೆಡ್ಡಿ ನೀವು ಇದು ಮಾಡ್ತಾ ಇದ್ದೀರಿ ಅಂತ.
ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನೋಡಿ, ನಮ್ಮ ನಮ್ಮ ತಾತ ಮುನ್ಶಾಮಪ್ಪ ಅವರು, ಆಯ್ತಾ, ಅವ್ರ ರಾಜಕೀಯ ಸ್ಟಾರ್ಟ್ ಆಗಿದ್ದು ಕಾಂಗ್ರೆಸ್ ಮುಖಾಂತರ, ಆಯ್ತಾ. ಕಾಂಗ್ರೆಸ್ ಅಲ್ಲಿ ಗೆಲ್ತಾರೆ, ಆಯ್ತಾ, ಒಂದ್ಸಲಿ ಗೆಲ್ತಾರೆ. ಆವತ್ತಿನ ಸಿದ್ಧಾಂತಗಳು of Congress was totally different. ಆವತ್ತು ದಿನದ ಸಿದ್ಧಾಂತಗಳು ಬೇರೆ ಇತ್ತು. ಅದಿಷ್ಟ ಆಗಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಜೆ ಡಿ ಎಸ್ಗೆ ಬರ್ತಾರೆ ನಮ್ಮ ತಾತ. ಜೆ ಡಿ ಎಸ್ ಬಂದು ಎರಡು ಸರಿ ಗೆಲ್ತಾರೆ ಈ ಕ್ಷೇತ್ರದಲ್ಲಿ, ಆಯ್ತಾ. ಮೂರನೇ ಸಲ ಇಂಡಿಪೆಂಡೆಂಟ್ ಆಗಿ ನಿಲ್ತಾರೆ, ಕೇವಲ ಐನೂರು ಓಟಿಂದ ಸೋಲ್ತಾರೆ. ಅಂದ್ರೆ ನಾಲ್ಕನೇ ಮೂರ್ ನಾಲ್ಕನೇ ಸಲಿನೂ ಜನ ಕೈ ಹಿಡಿತಾರೆ ನಮ್ಮ ತಾತನ, ಆಯ್ತಾ. ಇದರಿಂದ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆವತ್ತು ಕೂಡ ನಮ್ಮ ತಾತ ಸಿದ್ಧಾಂತ ಒಂದೇ ಇದ್ದಿತ್ತು, ಜನಗಳಿಗೆ ಹೆಂಗಾರು ಮಾಡಿ ಒಳ್ಳೇದ್ ಮಾಡ್ಬೇಕು, ಯಾವ ಪಕ್ಷದಿಂದ ಬಂದ್ರೇನೋ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾತ ಚೂಸ್ ಮಾಡಿದ J D S one of the best ಕ್ಷೇತ್ರ. ನಾನು ಯಾವತ್ತೂ ಹೇಳ್ತೀನಿ, ರವಿ ಅಣ್ಣನ ಜೊತೆ ಸೇರ್ಕೊಂಡೆ ಕೆಲಸ ಮಾಡೋದು ಅಂತ ನಾನು ಮುಂದಿನ ಹಿಂದಿನ ದಿನಗಳಲ್ಲೂ ಹೇಳಿದ್ದೆ. ನಾನು ಇವತ್ತು ಅದಕ್ಕೆ ನಿಲುವಾಗಿದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಜೆ ಡಿ ಎಸ್ನ ಬಲಪಡಿಸೋಕ್ಕೆ. ಎಷ್ಟಾದ್ರೆ ಅಷ್ಟು ನಾವು ಜೆ ಡಿ ಎಸ್ನ ಬಲಪಡಿಸ್ತೀವಿ. ಮುಂದಿನ ದಿನಗಳಲ್ಲೂ ಅವ್ರ ಜೊತೆ ಕೆಲಸ ಮಾಡ್ತೀವಿ.
ಜೆ ಡಿ ಎಸ್ ಅಲ್ಲಿ ನಿಮಗೆ ಜೆಡ್ ಪಿ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ ಬಿ ಎನ್ ರವಿಕುಮಾರ್ ಶಾಸಕರು ಅಂತ ಹೇಳಿದ್ದಾರೆ, ಅದು ನಿಜನಾ?
ಇಲ್ಲ, ಯಾವುದೇ ತರ ಆ ಥರ ಮಾತುಕತೆಗಳಾಗಿಲ್ಲ. ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ರವಿ ಅಣ್ಣವ್ರು ಯಾರನ್ನ ಜೆ ಡಿ ಎಸ್ ಇಂದ ನಿಲ್ಲಿಸ್ತಾರೆ, ಯಾವ ವ್ಯಕ್ತಿನ ನಿಲ್ಲಿಸ್ತಾರೋ ಆ ವ್ಯಕ್ತಿನ ನಾನು ಗೆಲ್ಸ್ಕೊ ಬರೋ ಕೆಲಸ ನಾನು ಮಾಡ್ತೀನಿ. ಒಂದು ಸೀಟ್ ಕೂಡ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲ್ಲಕ್ ಬಿಡೋದಿಲ್ಲ ನಾನು.
ಸರ್, ಜೆ ಡಿ ಎಸ್ಗೆ ಉಳಿಗಾಲ ಇಲ್ಲ ಮುಂದಿನ ದಿನಗಳಲ್ಲಿ ಅಂತಾರೆ, ಅಂಥ ಪಕ್ಷದಲ್ಲಿ ನೀವು ಬಂದು ಏನು ಮಾಡ್ತೀರಿ ಅಂತ ಹೇಳ್ತಾರೆ. ಶಾಸಕರು ಸಹ ಇಲ್ಲಿ ಮೀಸಲು ಕ್ಷೇತ್ರ ಆಗೋ ಮುನ್ಸೂಚನೆ ಬರ್ತಾ ಇದೆ.
ಕ್ಷೇತ್ರ ಆಗೋದ್ರೆ ಆವತ್ತಾರು ಒಂದು ಕ್ಲಾರಿಟಿ ಬರುತ್ತೆ ಜನಕ್ಕೆ ರಾಜಕೀಯದಲ್ಲಿ. ಯಾಕಂದ್ರೆ ಇವತ್ತೇನಾಗಿದೆ ಅಂದ್ರೆ ಎಲ್ಲ ಹೈಯರ್ ಕಮ್ಯುನಿಟೀಸೇ ಆಳ್ತಾ ಇದ್ದಾರೆ ರಾಜಕೀಯವಾಗಿ. ಇದು ಮೀಸಲಾತಿ ಬಂತು ಅಂತಂದ್ರೆ ನನಗಷ್ಟು ಖುಷಿ ಆಗೋದು ಇನ್ ಯಾರಿಗೂ ಇಲ್ಲ. ಯಾಕಂದ್ರೆ ಆ ತರದೊಂದು ಕ್ಯಾಂಡಿಡೇಟ್ ಹೊರಗಡೆ ಬರಲಿ, ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಾನು ನಿಲ್ತೀನಿ. ನಿಂತ್ಬಿಟ್ಟು ಆ ವಿದ್ಯಾರ್ಥಿ ಯಾವ ವಿದ್ಯಾರ್ಥಿ ಆ ಕೆಪಾಸಿಟಿ ಇದೆಯೋ ಅವನ್ನ ಗೆಲ್ಸ್ಕೊ ಬರೋ ಕೆಲಸ ನಂದು ನನ್ನ ಕ್ಷೇತ್ರದಲ್ಲಿ.
ಅವಾಗ ಯಾರು ಯಾರ ಪರ ಇದು ಮಾಡ್ತಾರೆ sir J D S?
J D S ಅಲ್ಲೇ ಜೆ ಡಿ ಎಸ್ ಅಲ್ಲಿ ಯಾರು ಅನೌನ್ಸ್ ಮಾಡ್ತಾರೋ ಲಿಸ್ಟ್ ಅವ್ರಿಗೆ ನಾವು ಬ್ಯಾಕಲ್ಲಿ ನಿಂತ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅದು ಮೀಸಲಾತಿ ಬಂತು ಅಂತ ನಾವು ಓಡೋಗೋ ಪಕ್ಷದ ನಾವು ಬಂದಿಲ್ಲ. ಮೀಸಲಾತಿ ಬಂದ್ರೇನು ಅಷ್ಟೇ, ಬಂದಿಲ್ಲ ಅಂದ್ರೂ ಅಷ್ಟೇ, we will support J D S.
Sir, ಇದು ಕೇಂದ್ರದಲ್ಲಿ ವಕ್ಫ್ ಬೋರ್ಡ್.
H R.
ನಾನು ನಾನು ಅನ್ಕೊಳ್ಳೋಣ, ನಾನು ಜೆ ಡಿ ಎಸ್ಗೆ ವೋಟ್ ಮಾಡಿದ್ದೀನಿ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಆಯ್ತಾ. ಅಂದ್ರೆ ನಿಮ್ ಲೆಕ್ಕದ ಪ್ರಕಾರ ನನಗೆ ಯಾವುದೇ ತರ ಹೆಲ್ಪ್ ಬರಬಾರ್ದು ಅಂತಲ್ಲ, ಹಂಗಲ್ಲ. ಡೆಮೋಕ್ರಸಿ ಅದನ್ನೇ ಹೇಳೋದು. ಡೆಮೋಕ್ರಸಿ ನೀವು ಯಾರಿಗಾರು ವೋಟ್ ಮಾಡಿರೇನೋ, ಯಾರು ವಿನ್ ಆಗ್ತಾರೋ ಎಲ್ಲ ಸೇರ್ಕೊಂಡು ಆ ಕ್ಷೇತ್ರದ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕು. ನಾನು ಅದನ್ನೇ ಹೇಳಿದ್ದು, ನಾವು ರಾಜಕೀಯ ಐದು ವರ್ಷನೂ ಮಾಡಬಾರ್ದು, ಬರೀ ನಾ ಒಂದೇ ವರ್ಷ ಮಾಡ್ಬೇಕು. ಲಾಸ್ಟ್ ವರ್ಷ ರಾಜಕೀಯ ಮಾಡಬೇಕು, ನಾಲ್ಕು ವರ್ಷ ಕೆಲಸ ಮಾಡಬೇಕು. ನಾವು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ, ನಾನು ಮೊನ್ನೆನೂ ಅದನ್ನೇ ಹೇಳಿದ್ದು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಯಾವುದೇ ತರ ಅನುದಾನ ಕೊಡ್ತಾ ಇಲ್ಲ ರವಿಯಣ್ಣ ಅವರಿಗೆ. ಇದರಿಂದ ಕಾಂಗ್ರೆಸ್ ಅವರು ವೋಟ್ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಒಂದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಜನ ವೋಟ್ ಮಾಡಿದ್ದಾರೆ ಅವರಿಗೆ. ಹಂಗಾರೆ ಆ ಜನಗಳು ಸಫರ್ ಮಾಡ್ತಾ ಇದಾರಲ್ವಾ. ಇವಾಗ ಇವ್ರಿಗೆ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬರ್ಲಿಲ್ಲ ಅಂದ್ರೆ, ಡೆವಲಪ್ಮೆಂಟ್ ಆಗ್ಲಿಲ್ಲ ಅಂದ್ರೆ ಈ ಜನಕ್ಕೆ ಹೆಲ್ಪ್, ಈ ಜನಕ್ಕೂ ಪ್ರಾಬ್ಲಮ್ ಆಗುತ್ತಲ್ವಾ. ಸೊ ನಾನು ಹೇಳೋದನ್ನಂದ್ರೆ, ರಾಜಕೀಯನ that last ವರ್ಷ ಮಾತ್ರ ಇಟ್ಕೊಬೇಕು, ನಾಲ್ಕು ವರ್ಷ ಕೆಲಸ ಮಾಡಬೇಕು. ಕೆಲಸ ಮಾಡ್ಬೇಕಂದ್ರೆ ಅನುದಾನಗಳನ್ನ ತರೋದ್ರಲ್ಲಿ ಎಲ್ಲಾ ಪಕ್ಷಗಳು ಕೆಲಸ ಮಾಡಬೇಕು.
ಸರ್, ಈಗ.
ಈಗ ನೀವು.
ಒಬ್ಬರು ಲೀಡರ್ ಅಂತ ಚೂಸ್ ಮಾಡ್ಕೊಂಡಿದೀವಿ. ಯಾರು? ನಮ್ಮ ನಮ್ಮ ರವಿ ಅವರು ಎಂ ಎಲ್ ಎ ಆಗಿದ್ದಾರೆ ಈ ಕ್ಷೇತ್ರಕ್ಕೆ, ಆಯ್ತಾ? ನಮ್ಮ ಎಂ ಎಲ್ ಎ ಅವ್ರನ್ನ ಬಿಟ್ಟು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೇ ಆದ್ರೇನು ನಾವು ಎಂ ಎಲ್ ಎ ಮುಖಾಂತರನೇ ಯಾವುದೇ ವಿಷಯನ ಮುಂದೆ ತರಕ್ ಸಾಧ್ಯ. ಯಾಕಂದ್ರೆ ಹೋಗ್ಬಿಟ್ಟು ಸದನದಲ್ಲಿ ಮಾತಾಡೋರು ಯಾರು? ಎಂ ಎಲ್ ಎ ಅವರು ಮಾತಾಡೋದು. ನಾವು ಯಾರು ಹೋಗಿ ಮಾತಾಡೋದಕ್ಕಾಗೋದಿಲ್ಲ. ನಾವೇನು ನಾವು ಹೇಳಿದ ತಕ್ಷಣ ನಿಲುವು ಬರಬೇಕು ಅಂತಿಲ್ಲ. ಒಂದು ಎಂ ಎಲ್ ಎ ಮಾತು ಕೇಳಿದ್ರೆ ಇರೋರು ನಮ್ಮ ಮಾತು ಕೇಳ್ತಾನೆ ಅನ್ನೋದಕ್ಕೆ ಯಾವುದೇ ತರ ಗ್ಯಾರಂಟೀಸ್ ಇರೋದಿಲ್ಲ. ಆದ್ರೆ ಸರ್ಕಾರದ ಕಣ್ ತೆಗೆಸ್ಬೇಕು ಅಂತ ಬಂದಾಗ ಆಸ್ ಎ ಕಾಮನ್ ಮ್ಯಾನ್ ಎಲ್ಲರೂ ಎದ್ದೇಳ್ಬೇಕಾಗುತ್ತೆ. ಆ ಧ್ವನಿ ನಾನು, ಆ ಕಾಮನ್ ಮ್ಯಾನ್ ಧ್ವನಿಯಾಗಿ ನಾನು ಎದ್ದೇಳ್ತಾ ಇದ್ದೀನಿ ಅಷ್ಟೇ ಬಿಟ್ರೆ, ಆದ್ರೆ ನಮ್ಮ ಪರವಾಗಿ ಮಾತಾಡೋದು ನಮ್ಮ ಎಂ ಎಲ್ ಎ ರವಿ ಅಣ್ಣ ಅವರೇ ಮಾತಾಡಬೇಕು.